ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಏನು ಮಾಡೋಣಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರ್ತಕ್ಕಂಥ ಮೊರಾರ್ಜಿಯ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಏಕಂತಂದ್ರೆ ಎಷ್ಟೋ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂತಂದ್ರೆ ರಿಪೀಟ್ ಆಗುವ ಸಾಧ್ಯತೆಗಳಿರ್ತಾವ ಮತ್ತು ರಿಲೇಟೆಡ್ ಪ್ರಶ್ನೆಗಳು ಸಹ ಬರುವ ಸಾಧ್ಯತೆ ಇರ್ತಾವ. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಒಂದು ವಿಜ್ಞಾನ ಅಂತಕ್ಕಂಥ ಒಂದು ಅಧ್ಯಾಯವನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಆ ಅಧ್ಯಾಯದಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳ ಬಿದ್ದಿದ್ದಾವೆ ಅಂತೇಳಿ ಬರ್ತವೆ ಅಂತೇಳಿ ನಾವು ಏನು ಮಾಡೋಣ, ಇವತ್ತಿನ ದಿವಸ ನೋಡೋಣ ವಿದ್ಯಾರ್ಥಿಗಳೇ. ಹಾಗಿದ್ರೆ ಮೊದಲ ಪ್ರಶ್ನೆಯನ್ನು ಏನು ಕೇಳಿದ್ದಾರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೀರಿನ ಅಣುಸೂತ್ರ ಏನು ಅಂತ ಕೇಳಿದ್ದಾರೆ. ನಮ್ಗೆ ಗೊತ್ತು ನೀರಿನ ಅಣುಸೂತ್ರ ಎಚ್ ಟು ಓ ಅಂತ ಹೇಳಿ, ಹೌದಾ? ನೀರು ಒಂದು ಸಂಯುಕ್ತ ವಸ್ತುನು ಅಂತ ಹೇಳಿ ನಮಗೆ ಗೊತ್ತು. ಇಲ್ಲಿ ಆಯ್ಕೆ ಒಳಗೆ ಕೊಟ್ಟಿದ್ದಾರೆ, ಸಿ ಆಯ್ಕೆ ಏನಾಗಿದೆಪ್ಪ ಅಂತಂದ್ರೆ ಇದು ಆಯ್ಕೆ ಸಿ ಆಗಿದೆ. ಹಾಗಾದ್ರೆ ಪ್ರಚನ ಶಕ್ತಿ ಮತ್ತು ಚಲನ ಶಕ್ತಿಗಳ ಒಟ್ಟು ಮೊತ್ತ ಏನು ಕೇಳಿದ್ದಾರೆ? ಒಟ್ಟು ಮೊತ್ತವನ್ನ ಕೇಳಿದ್ದಾರೆ. ಯಾಂತ್ರಿಕ ಶಕ್ತಿ ಆಗ್ತದ, ಸೌರ ಶಕ್ತಿ ಆಗ್ತದ, ಪವನ ಶಕ್ತಿ ಆಗ್ತದ ಮತ್ತು ಉಷ್ಣ ಶಕ್ತಿ ಆಗ್ತದ ಅಂತ ಆಯ್ಕೆಯನ್ನ ಕೊಟ್ಟಾಗ ನಮಗೆ ನೋಡ್ರಿ, ಪ್ರಚನ ಶಕ್ತಿ ಮತ್ತು ಚಲನ ಶಕ್ತಿಗಳ ಒಂದು ಒಟ್ಟು ಮೊತ್ತ ಏನಾಗ್ತದಪ್ಪ ಅಂತಂದ್ರೆ ಯಾಂತ್ರಿಕ ಶಕ್ತಿ ಆಗ್ತದ ವಿದ್ಯಾರ್ಥಿಗಳೇ. ಹಾಗಿದ್ರೆ ಪ್ರಚನ ಶಕ್ತಿ ಅಂತಂದ್ರೆ ಏನು? ಒಂದು ವಸ್ತು ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿಯನ್ನು ನಾವೇನಂತ ಕರಿತೀವಿ? ಪ್ರಚನ ಶಕ್ತಿ ಅಂತ ಹೇಳಿ ಕರಿತೀವಿ. ಚಲನ ಶಕ್ತಿ ಅಂತಂದ್ರೆ ಏನು? ಒಂದು ವಸ್ತು ಚಲನೆಯಿಂದ ಪಡೆಯುವ ಶಕ್ತಿಯನ್ನ ನಾವೇನಂತ ಕರಿತೀವಿ? ಚಲನ ಶಕ್ತಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸೂರ್ಯನಿಂದ ಪಡೆಯುವ ಶಕ್ತಿಯನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ನಾವು ಸೌರ ಶಕ್ತಿ ಅಂತೇಳಿ ಕರಿತೀವಿ. ಪವನ ಶಕ್ತಿ ಅಂದ್ರೆ ಗಾಳಿಯಿಂದ ಪಡಿತಕ್ಕಂಥ ಶಕ್ತಿಯನ್ನ ನಾವೇನಂತ ಕರಿತೀವಿ? ಪವನ ಶಕ್ತಿ ಅಂತೇಳಿ ಕರಿತೀವಿ. ಹಾಗಾದ್ರೆ ನೋಡಿಲಿ, ಮೂರನೆಯ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಹತ್ತಿರವಿರುವ ಗ್ರಹ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಸೂರ್ಯನಿಗೆ ಅತಿ ಹತ್ತಿರದ ಹತ್ತಿರವಿರುವ ಗ್ರಹ ಶುಕ್ರ ಗ್ರಹ, ಬುಧ ಗ್ರಹ, ಗುರು ಗ್ರಹ ಮತ್ತು ಭೂಮಿ ಅಂತ ಕೇಳಿದಾರ. ನಮಗೆ ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತಂದ್ರೆ ಬುಧ ಗ್ರಹ. ಯಾಕಂತಂದ್ರೆ ನೋಡ್ರಿ, ಶುಕ್ರ ಗ್ರಹ ಸೂರ್ಯನಿಂದ ಎರಡನೇ ಗ್ರಹ, ಹೌದು. ಬುಧ ಸೂರ್ಯನಿಗೆ ಸಮೀಪವಾದ ಗ್ರಹ. ಸೂರ್ಯನಿಂದ ಮೂರನೇ ಗ್ರಹ ಯಾವುದಪ್ಪ ಅಂತಂದ್ರೆ ಅದು ಭೂಮಿ ಅಂತ ನಮ್ಗೆ ಗೊತ್ತು ವಿದ್ಯಾರ್ಥಿಗಳೇ. ಹಾಗಾದ್ರೆ ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂರಕ್ಷಿಸುತ್ತಾರೆ. ಇದನ್ನ ನಾವು ಏನಂತ ಕರಿತೀವಿ? ಶೀತ ಸಂಗ್ರಹಣೆನೋ, ಉಷ್ಣ ಸಂಗ್ರಹಣೆನೋ, ಫಾಸ್ಟ್ ಫುಡ್ ಮತ್ತು ಪಿಂಕ್ ಫುಡ್ ಅಂತ ನಾವು ಕರಿತಾ ಇದ್ವಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂಗ್ರಹಿಸಿ ರಕ್ಷಿಸುತ್ತಾರೆ. ಎದರೊಳಗ ಅಂತಂದ್ರೆ ಅದು ಶೀತ ಸಂಗ್ರಹಕ ಅಂತ ಕರಿತೀವಿ, ಫ್ರಿಜ್ ಅಂತ ಕರಿತೀವಿ ನಾವು, ಹೌದಾ? ಫ್ರಿಜ್ ಅಂತೀವಲ್ಲ, ಅದು ಏನಪ್ಪಾ ಅಂತಂದ್ರೆ ಶೀತ ಸಂಗ್ರಹಕದೊಳಗ ಕೆಡದಂತೆ ಏನ್ ಮಾಡ್ತಾರ? ಮೀನು, ಮಾಂಸ ಮತ್ತು ಹಾಲನ್ನ ಅತಿ ಕಡಿಮೆ ಉಷ್ಣತೆಯೊಳಗ ಸಂಗ್ರಹಣೆ ಮಾಡ್ತಾರ. ಓಕೆ ನೋಡ್ರಿ, ಐದನೇ ಪ್ರಶ್ನೆ, ಇದು ಸಸ್ಯಜನ್ಯ ಉತ್ಪನ್ನವಾಗಿದೆ. ಹತ್ತಿ, ರೇಷ್ಮೆ, ಕಬ್ಬಿಣ ಮತ್ತು ಪ್ಲಾಸ್ಟಿಕ್. ಇದರ ಯಾವುದಪ್ಪ ಅಂತಂದ್ರೆ ಹತ್ತಿ. ಇದು ಒಂದೇನು ಸಸ್ಯಜನ್ಯ ಉತ್ಪನ್ನವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ವಂಶವೃಕ್ಷದಲ್ಲಿ ಬಳಸುವ ಈ ಸಂಕೇತವನ್ನು ಹೆಸರಿಸಿ. ಈ ಸಂಕೇತವನ್ನ ವಂಶವೃಕ್ಷದಲ್ಲಿ ಬಳಸ್ತಾರೆ, ಇದರ ಹೆಸರು ಏನು ಅಂತ ಹೇಳಿ ಕೇಳಿದಾರ. ನೋಡ್ರಿ, ಇದರ ಸಂಕೇತ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಇದು ವಂಶವೃಕ್ಷದಲ್ಲಿ ನಾವು ಹೆಣ್ಣು ಅಂತೇಳಿ ಗುರುತಿಸ್ತೀವಿ.
ಇದನ್ನ ಗಂಡು ಅಂತೇಳಿ ನಾವು ಏನ್ ಮಾಡ್ತೀವಿ, ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇದು ಏನನ್ನ ಸೂಚನೆ ಮಾಡ್ತದಪ್ಪ ಅಂತಂದ್ರೆ, ಏನನ್ನ ಸೂಚನೆ ಮಾಡ್ತದ? ಹೆಂಡತಿ ಮತ್ತು ಗಂಡ. ಹೌದು, ಇದೇನ್ರಿ? ಹೆಂಡತಿ ಮತ್ತು ಗಂಡ. ಹೌದಾ? ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಡಿಲಿ, ಇಟ್ಟಿಗೆ ಒಂದು ಘನ. ಹೌದು, ಇಟ್ಟಿಗೆ ಏನು ಗಟ್ಟಿಯಾಗಿರುತ್ತೆ. ಗಟ್ಟಿಯಾದ ವಸ್ತುವನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಘನ ವಸ್ತು ಅಂತ ಕರಿತೀವಿ. ಹಾಲು ಒಂದು ಏನಂತ ಪ್ರಶ್ನೆ ಕೇಳಿದ್ರ ದ್ರವ ಅಂತ ಕೊಟ್ಟಾರ, ಅನಿಲ ಅಂತ ಕೊಟ್ಟಾರ, ಕಬ್ಬಿನ ಅಂತ ಕೊಟ್ಟಾರ ಮತ್ತು ಘನ ಅಂತ ಕೊಟ್ಟಾರ. ನಮಗೇನಾಗ್ತದ ಆನ್ಸರ್ ಅಂತಂದ್ರೆ ದ್ರವ ಆಗ್ತದ. ಹಾಲು ಒಂದು ದ್ರವ ವಸ್ತು ಆಗ್ತದ. ಹಾಗಿದ್ರೆ ನೋಡಿ ಪ್ರಶ್ನೆ ಎಂಟು, ಈ ವಸ್ತು ನೀರಿನ ಮೇಲೆ ತೇಲುತ್ತದೆ. ಬಲೂನ್, ಪುಸ್ತಕ, ತಾಮ್ರದ ತಂತಿ ಮತ್ತು ಕಬ್ಬಿಣದ ಮೊಳೆ. ಹೌದಾ? ಪುಸ್ತಕನು ನೀರಿನಲ್ಲಿ ಮುಳುಗ್ತದ, ತಾಮ್ರದ ತಂತಿ ನೀರಿನಲ್ಲಿ ಮುಳುಗ್ತದ, ಕಬ್ಬಿಣವು ನೀರಿನಲ್ಲಿ ಮುಳುಗ್ತದ, ಬಲೂನ್ ಏನಾಗ್ತದ? ನೀರಿನ ಮೇಲೆ ಏನ್ ಮಾಡ್ತದ? ತೇಲ್ತದ. ಓಕೆನಾ? ನೋಡಿ ಒಂಬತ್ತನೇ ಪ್ರಶ್ನೆ, ಜೀವಿಗಳು ಮೂಲ ರಚನೆ ಇವುಗಳಿಂದಾಗಿದೆ. ರಕ್ತ, ಮಾಂಸಖಂಡ, ಮೂಳೆ. ಜೀವಿಗಳು ಯಾವುದರಿಂದ ರಚನೆ ಆಗ್ಯಾವಪ್ಪ ಅಂತಂದ್ರೆ ಜೀವಕೋಶಗಳಿಂದ ಜೀವಿಗಳ ರಚನೆ ಆಗ್ಯಾವ. ಹೌದಾ? ಹಾಗಿದ್ರೆ ನಮ್ಮ ಆಯ್ಕೆ ಯಾವುದು? D is right answer. ಹತ್ತನೇ ಪ್ರಶ್ನೆ ನೋಡಿ, ಇದು ನವೀಕರಿಸಬಹುದಾದ ಸಂಪನ್ಮೂಲ. ಹೌದು, ಇದು ಯಾವುದು? ನವೀಕರಿಸಬಹುದಾದ ಸಂಪನ್ಮೂಲ ಯಾವುದು? ಪೆಟ್ರೋಲಿಯಂ, ಡೀಸೆಲ್, ಸೌರಶಕ್ತಿ ಮತ್ತು ಕಲ್ಲಿದ್ದಲು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಹಾಗಾದ್ರೆ ನಮ್ಮ ಆಯ್ಕೆ ಯಾವ್ದ್ರಿ? ಸೌರಶಕ್ತಿ. ನಾವೇನ್ ಮಾಡೋದ್ರಿ? ಇದನ್ನ ನವೀಕರಿಸಬಹುದು. ನವೀಕರಿಸಬಹುದಾದ ಒಂದು ಸಂಪನ್ಮೂಲ ಯಾವುದಪ್ಪ ಅಂತಂದ್ರೆ ಅದು ಸೌರಶಕ್ತಿ. ಪೆಟ್ರೋಲ್ ಮತ್ತು ಡೀಸೆಲ್, ಕಲ್ಲಿದ್ದಲು ಇವೇನಂದ್ರ ನವೀಕರಿಸಲಾಗದ ಸಂಪನ್ಮೂಲಗಳು. ಇಲ್ಲಿ ಪ್ರಶ್ನೆ ಏನಾಗ್ತವೆ? ಎರಡು ರೀತಿ ಪ್ರಶ್ನೆಗಳು ಬರ್ತಾವ. ನವೀಕರಿಸಬಹುದಾದ ಅಂದ್ರೆ ಯಾವುದು? ಸೌರಶಕ್ತಿ, ಆಮೇಲೆ ಹೌದಾ ಕಾಡು, ಗಾಳಿ, ಮಣ್ಣು, ನೀರು, ಇವೆಲ್ಲವೂ ಏನಪ್ಪಾ ಅಂತಂದ್ರೆ ನವೀಕರಿಸಬಹುದಾದ ಸಂಪನ್ಮೂಲಗಳು. ಇವು ಪೆಟ್ರೋಲ್, ಡೀಸೆಲ್, ಪೆಟ್ರೋಲ್ ಮತ್ತು ಡೀಸೆಲ್, ಕಲ್ಲಿದ್ದಲು ನವೀಕರಿಸಲಾಗದ ಸಂಪನ್ಮೂಲಗಳು. ಇವು ನಿಮ್ಗೆ ಗೊತ್ತಿರಬೇಕು. ಹಾಗಿದ್ರೆ ಕೋವಿಡ್ ನೈನ್ಟೀನ್ ಒಂದು ಕೋವಿಡ್ ನೈನ್ಟೀನ್ ಸೋಂಕು ಡ್ಯಾಶ್ನಿಂದ ಉಂಟಾಗುತ್ತದೆ. ಪಾಸಿ, ಶಿಲೀಂಧ್ರ, ಕೊರೋನಾ ವೈರಸ್ ಮತ್ತು ಬ್ಯಾಕ್ಟೀರಿಯಾ ಅಂತ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಾಗ ಗೊತ್ತಿರುವ ಹಾಗೆ ಕೋವಿಡ್ ನೈನ್ಟೀನ್ ಒಂದು ಕೊರೋನಾ ವೈರಸ್ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡ್ರಿ ಹನ್ನೆರಡನೇ ಪ್ರಶ್ನೆ, ಸೂರ್ಯನ ಕಿರಣಗಳು ನಮ್ಮ ದೇಹದಲ್ಲಿ ಯಾವ ಜೀವಸತ್ವವನ್ನು ಉತ್ಪಾದಿಸುತ್ತವೆ, ಸಹಾಯ ಮಾಡುತ್ತವೆ ಅಂತ ಪ್ರಶ್ನೆಯನ್ನು ಕೇಳಿದಾರ. ಜೀವಸತ್ವ ಎ, ಜೀವಸತ್ವ ಸಿ, ಜೀವಸತ್ವ ಡಿ ಮತ್ತು ಜೀವಸತ್ವ ಬಿ ಅಂತ ಕೊಟ್ಟಿದ್ದಾರೆ. ಸೂರ್ಯನ ಕಿರಣಗಳಿಂದ ನಮಗೆ ಯಾವ ಜೀವಸತ್ವ ಬರ್ತದ ಅಂತಂದ್ರೆ ಅದು ಡಿ ಜೀವಸತ್ವ. ಆಯ್ಕೆ ಸಿ is right answer ವಿದ್ಯಾರ್ಥಿಗಳೇ. ಸೂರ್ಯನ ಕಿರಣಗಳಿಂದ ನಮಗೆ ಡಿ ಜೀವಸತ್ವ ಸಿಗ್ತದ. ನಮ್ಮ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಮತ್ತು ಪ್ರಶ್ನೆ ರಿಪೀಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಹ ಪ್ರಶ್ನೆಯನ್ನ ಕೇಳಿದ್ದಾರೆ. ನಮ್ಮ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಎರಡು ನೂರ ಆರು ಮೂಳೆಗಳಿದ್ದಾವೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಹದಿನಾಲ್ಕನೇ ಪ್ರಶ್ನೆ, ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ. ಬಹುವಾರ್ಷಿಕ ಸಸ್ಯ ಯಾವುದಂತ ಕೇಳಿದಾರ. ಇಲ್ಲಿ ನೋಡ್ರಿ, ರಾಗಿ, ಗೋಧಿ, ಜೋಳ. ಇಲ್ಲಿ ಬಹುವಾರ್ಷಿಕ ಯಾವ್ದಪ್ಪ ಅಂತಂದ್ರೆ ಮಾವು ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಆಗಿದೆ. ಹಾಗಾದ್ರೆ ರಾಗಿ, ಗೋಧಿ, ಜೋಳ ಇದೇನಪ್ಪಾ ಅಂತಂದ್ರೆ ಏಕವಾರ್ಷಿಕ. ಯಾವ್ದ್ರಿ?
ಏಕವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ. ಏಕವಾರ್ಷಿಕ ಕೇಳ್ತಾನ, ಬಹುವಾರ್ಷಿಕ ಕೇಳ್ತಾನ, ದ್ವೈವಾರ್ಷಿಕ ಕೇಳ್ತಾನ. ಹಾಗಾದ್ರೆ ದ್ವೈವಾರ್ಷಿಕ ಯಾವಪ್ಪ ಅಂತಂದ್ರೆ ಇಲ್ಲಿ ಶುಂಠಿ, ಆಮೇಲೆ ಕಬ್ಬು, ಆಮೇಲೆ ಗಜ್ಜರಿ. ನಿಮ್ಗೆ ಗೊತ್ತಿರಬೇಕು, ಇದು ದ್ವೈವಾರ್ಷಿಕ ಶುಂಠಿ, ಕಬ್ಬು, ಗಜ್ಜರಿ, ಹೌದಾ? ಏಕವಾರ್ಷಿಕ ಆದ್ರೆ ರಾಗಿ, ಗೋಧಿ, ಜೋಳ. ಹಾಗಾದ್ರೆ ಬಹುವಾರ್ಷಿಕ ಯಾವ್ದಪ್ಪ ಅಂತಂದ್ರೆ ಮಾವು, ಬೇವು, ಹೌದಾ? ಆಮೇಲೆ ತೆಂಗು, ಇವೆಲ್ಲ ಏನು ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಒಂದು ಜೇನುನೊಣವು ತನ್ನ ಒಂದು ಸಂಗ್ರಹಣ ಸಂಚಾರದಲ್ಲಿ ಡ್ಯಾಶ್ ಇವುಗಳಿಗೆ ಭೇಟಿ ಕೊಡುತ್ತದೆ. ಎಪ್ಪತ್ತರಿಂದ ನೂರು, ಐವತ್ತರಿಂದ ನೂರು, ಎಂಬತ್ತರಿಂದ ನೂರು, ನೂರರಿಂದ ಎರಡ್ನೂರು ಅಂತ ಹೇಳಿದಾರ. ಒಂದು ಜೇನುನೊಣವು ತನ್ನ ಒಂದು ಸಂಗ್ರಹಣಾ ಸಂಚಾರದಲ್ಲಿ ಎಷ್ಟಂತಂದ್ರೆ ಐವತ್ತರಿಂದ ನೂರು ಹೂಗಳಿಗೆ ಏನಾಗ್ತದ ಅಂತಂದ್ರೆ ಭೇಟಿ ಆಗ್ತದ. ಹಾಗಾದ್ರೆ ನಮ್ಮ ಆಯ್ಕೆ B is right answer. Okay, ಭೂಕವಚದ ಕೆಳಗೆ ಸಂಗ್ರಹಗೊಂಡಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುತ್ತದೆ, ಇದನ್ನು ಡ್ಯಾಶ್ ಎನ್ನುತ್ತೇವೆ ಅಂತ ಕೊಟ್ಟಾರ. ನೋಡ್ರಿ ವಿದ್ಯಾರ್ಥಿಗಳಲ್ಲಿ, ಭೂಕವಚದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಭೂಕವಚದ ಕೆಳಗೆ ಸಂಗ್ರಹಗೊಂಡಿರ್ತಕ್ಕಂಥ ಅಂತರ್ಜಲವು ಏನಾಗ್ತದ, ಒತ್ತಡದಿಂದ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಮೇಲ್ಗಡೆ ಏನಾಗ್ತದ, ನೀರು ಹೊರಹೊಮ್ಮತದ. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಚಿಲುಮೆ ಅಂತ ಕರಿತೀವಿ. ಏನಂತ ಕರಿತೀವಿ? ಚಿಲುಮೆ ಅಂತ ಕರಿತೀವಿ. Option C is right answer. Okay, vitamin ಮತ್ತು ಪೋಷಕಾಂಶಗಳು ಹೆಚ್ಚಾಗಿರುವ ಆಹಾರ ಪದಾರ್ಥಗಳು. ನೋಡ್ರಿ, ವಿಟಮಿನ್ ಮತ್ತು ಪೋಷಕಾಂಶಗಳು ಹೆಚ್ಚಾಗಿ ಯಾ ಆಹಾರ ಪದಾರ್ಥಗಳು ಯಾವ ಅಂತೇಳಿ ಕೊಟ್ಟಾರ. ರಾಗಿ, ಗೋಧಿ, ಜೋಳ, ಶೇಂಗಾ, ಮಾಂಸ, ಮೀನು, ಅವರೆಕಾಯಿ, ತೊಗರಿ ಮತ್ತು ಹೆಸರುಕಾಳು, ತರಕಾರಿ, ಹಣ್ಣುಗಳು, ನಿಂಬೆ. ನೋಡ್ರಿ, ವಿಟಾಮಿನ್ ಮತ್ತು ಪೋಷಕಾಂಶಗಳು ಎದರೊಳಗೆ ಹೆಚ್ಚಿರ್ತಾವಂದ್ರ ತರಕಾರಿ, ಹಣ್ಣುಗಳು ಮತ್ತು ನಿಂಬೆ ಒಳಗೆ ಏನಾಗ್ತದ ಅಂತಂದ್ರ ಹೆಚ್ಚಾಗಿರ್ತದ. ನೋಡ್ರಿ, ಶೇಂಗಾ, ಮಾಂಸ, ಮೀನಿನೊಳಗೆ ಏನಿರ್ತದ? ಲಿಪಿಡ್. ಏನಿರ್ತದ? ಲಿಪಿಡ್ ಇರ್ತದ. ಅವರೇಕಾಯಿ, ತೊಗರಿ ಮತ್ತು ಹೆಸರು ಕಾಳಿನೊಳಗೆ ಏನಿರ್ತದ ಅಂತಂದ್ರೆ ಇಲ್ಲಿ ಪ್ರೋಟೀನ್ ಇರ್ತದ. ಹಾಗಾದ್ರ ರಾಗಿ, ಗೋಧಿ, ಜೋಳದೊಳಗ ಯಾವ ಆಹಾರ ಪದಾರ್ಥ ಇರ್ತಾವ ಅಂತಂದ್ರೆ ಕಾರ್ಬೋಹೈಡ್ರೇಟ್ಸ್. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ರಾಗಿ, ಗೋಧಿ, ಜೋಳದೊಳಗ ಕಾರ್ಬೋಹೈಡ್ರೇಟ್ಸ್ ಇರ್ತದ. ಶೇಂಗಾ, ಮಾಂಸ, ಮೀನಿನೊಳಗ ಲಿಪಿಡ್ ಇರ್ತದ. ಅವರೇಕಾಯಿ, ತೊಗರಿ, ಹೆಸರು ಕಾಳಿನೊಳಗ ಪ್ರೋಟೀನ್ ಇರ್ತದ. ವಿಟಮಿನ್ ಮತ್ತು ಪೋಷಕಾಂಶಗಳು ಎದ್ರೊಳಗೆ ಇರ್ತಾವಂದ್ರ ತರಕಾರಿ, ಹಣ್ಣುಗಳು, ನಿಂಬೆ. ಇದ್ರೊಳಗೆ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಐತಿ. ಇವನ್ನೆಲ್ಲ ಸಂಪೂರ್ಣವಾಗಿ ಏನ್ ಮಾಡ್ರಿ, ಒಂದು ನೋಟ್ನಲ್ಲಿ ನೋಟ್ ಮಾಡ್ಕೊಂಡು ಸರಿಯಾಗಿ ಅಭ್ಯಾಸವನ್ನು ಮಾಡ್ರಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡ್ರಿ, ಮತ್ತೆ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ, ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು ಕೇಳಿದಾರ? ನಮಗೆ ನಿಮ್ಗೆ ಎಲ್ಲರಿಗೂ ಗೊತ್ತು, ಆಮೆಯ ಸರಾಸರಿ ಜೀವಿತಾವಧಿ ಒಂದು ನೂರ ಐವತ್ತು ವರ್ಷ ಅಂತೇಳಿ. ಹಾಗಾದ್ರೆ ನಾಲ್ಕುನೂರು ವರ್ಷ ಬದುಕಬಲ್ಲ ಸಸ್ಯ ಯಾವುದು? ಆಲದ ಮರ. ಯಾವ್ದ್ರಿ? ಆಲದ ಮರ. ಅರವತ್ತರಿಂದ ಎಪ್ಪತ್ತರಿಂದ ಎಂಬತ್ತು, ಹೌದಾ? ಮನುಷ್ಯ ಮನುಷ್ಯನ ಜೀವಿತಾವಧಿ, ಹೌದಾ? ಹಾಗಾದ್ರೆ ಎಪ್ಪತ್ತು ಏನಪ್ಪಾ ಅಂತಂದ್ರೆ ಆನೆಯ ಜೀವಿತಾವಧಿ. ಹೀಗೆ ಜೀವಿತಾವಧಿಗಳ ಮ್ಯಾಗ ಏನ್ ಮಾಡ್ತಾನ, ಕೆಲವೊಂದು ಸಾರಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾನೆ.
ನೆಕ್ಸ್ಟ್ ನೋಡಿ, ಕ್ರೀಡೆಯಿಂದ ಆಗುವ ಪ್ರಯೋಜನ ಸುಸ್ತು, ಉತ್ತಮ ಆರೋಗ್ಯ, ಕಾಯಿಲೆ ಮತ್ತು ಆಲಸ್ಯ. ಕ್ರೀಡೆಯಿಂದ ನಮಗೆ ಏನು ಪ್ರಯೋಜನ ಆಗ್ತದೆ ಅಂದ್ರೆ ಉತ್ತಮ ಆರೋಗ್ಯ. ಅದು ನಿಮ್ಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್ ಪ್ರಶ್ನೆ ಇದು. ಕ್ರೀಡೆಯಿಂದ ನಮಗೆ ಏನಾಗ್ತದ ಅಂತಂದ್ರೆ ಉತ್ತಮ ಆರೋಗ್ಯದ ಪ್ರಯೋಜನ ಆಗ್ತದ. ಹಾಗಿದ್ರೆ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರೋ ಅನಿಲ ಯಾವುದು? ಇದು ರಿಪೀಟೆಡ್ ಪ್ರಶ್ನೆ, ಹೌದಾ? ಆಕ್ಸಿಜನ್ ನೋಡ್ರಿ, ವಾಯುವಿನೊಳಗೆ ಎಷ್ಟು ಪರ್ಸೆಂಟೇಜ್ ಅಂತಂತಂದ್ರೆ ಇಪ್ಪತ್ತೊಂದು ಪರ್ಸೆಂಟೇಜ್ ಇದೆ. ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆಪ್ಪ ಅಂತಂದ್ರೆ zero point zero four percent ಇದೆ. ಹಾಗಾದರೆ ಹೈಡ್ರೋಜನ್ ಇದೆ, ಇಲ್ಲಿ ನೈಟ್ರೋಜನ್ ಎಷ್ಟಿದೆ ಅಂತ ಎಪ್ಪತ್ತೆಂಟು ಪರ್ಸೆಂಟ್ ಇದೆ. ಹಾಗಾದರೆ ವಾಯುವಿನಲ್ಲಿ ಏನಾಗಿದೆ, ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದಪ್ಪ ಅಂತಂದರೆ ನಮ್ಗೆ ನೈಟ್ರೋಜನ್. ಏನು ನೈಟ್ರೋಜನ್ ಎಷ್ಟು ಪರ್ಸೆಂಟೇಜ್ ಅದ ರೀ? ಎಪ್ಪತ್ತೆಂಟು ಪರ್ಸೆಂಟೇಜ್ ಅದ. ಈ ರೀತಿ ಏನು ಮಾಡಿರ್ತಾನಪ್ಪ ಅಂತಂದರೆ ಈ ಒಂದು ನಮ್ಮ ಮೊರಾರ್ಜಿ ಪರೀಕ್ಷೆ ಒಳಗೆ ವಿಜ್ಞಾನದ ಮೇಲೆ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರ. ಅದಕ್ಕೋಸ್ಕರ ನಾವು ಏನು ಮಾಡಿದ್ದೀವಪ್ಪ ಅಂತಂದರೆ ಪ್ರತಿಯೊಂದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ವಿಜ್ಞಾನದ ಎಲ್ಲ ಪ್ರಶ್ನೆಗಳನ್ನು ಈ ಒಂದು ನಮ್ಮ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ ಪ್ರತಿ ದಿವಸ ಕ್ಲಾಸನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಕ್ಲಾಸ್ಗಳನ್ನು ನೋಡಿ ಹೆಚ್ಚಿನ ಸ್ಕೋರ್ ಮಾಡಲು ನಿಮಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಮತ್ತೆ ಭೇಟಿಯಾಗೋಣ. ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಈ ಕ್ಲಾಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಜೈ ಹಿಂದ್.